ಮಂಗಳೂರು ಹೊರವಲಯದ ಸುರತ್ಕಲ್ ತೋಕೂರು ಜೋಕಟ್ಟೆ ಪಂಚಾಯತ್ ವ್ಯಾಪ್ತಿಯ ಪ್ರೇಮ್ ನಗರ ಎಂಬಲ್ಲಿ ದಫನ ಭೂಮಿ ನಿರ್ಮಿಸಲಾಗುತ್ತಿದ್ದು, ಇದನ್ನು ವಿರೋಧಿಸಿ ಅಲ್ಲಿನ ನಿವಾಸಿಗಳು ಮತ್ತು ಸಾರ್ವಜನಿಕರು ದಫನ ಭೂಮಿ ನಿರ್ಮಾಣ ಮಾಡುತ್ತಿರುವುದನ್ನು ವಿರೋಧಿಸಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ಸುಮಾರು 300ಕ್ಕೂ ಹೆಚ್ಚು ಮಂದಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ದಫನ ಭೂಮಿಯಲ್ಲಿ ನಡೆಯುತ್ತಿದ್ದ ಕೆಲಸ ಕಾರ್ಯಗಳನ್ನು ತಕ್ಷಣವೇ ನಿಲ್ಲಿಸುವಂತೆ ಪ್ರತಿಭಟನಾ ನಿರತರು ಪಟ್ಟು ಹಿಡಿದರು. ವಿಷಯ ತಿಳಿದು ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಪ್ರತಿಭಟನಾ ನಿರತರಿಂದ ಮಾಹಿತಿಯನ್ನು ಪಡೆದಿದ್ದಾರೆ. ದಫನ ಭೂಮಿಯ ಪ್ರಕರಣ ಕೋರ್ಟ್ನಲ್ಲಿ ಇರೋದ್ರಿಂದ ಸಮಯ ಅವಕಾಶ ಇದೆ, ಹಾಗಾಗಿ ದಫನ ಭೂಮಿಯಲ್ಲಿ ನಡೆಸುತ್ತಿದ್ದ ಕೆಲಸ ಕಾರ್ಯಗಳನ್ನು ನಿಲ್ಲಿಸಿ ಎಂದು ಹಿರಿಯ ಪೊಲೀಸ್ ಅಧಿಕಾರಿ ಸೂಚಿಸಿದ್ದಾರೆ.
ಸಾಧಾರಣ 100, 200 ಮನೆಗಳು ಜಾಸ್ತಿ ಇವೆ.
ಜಾಸ್ತಿ ಇದೆ, ಜಾಸ್ತಿ ಇದೆ.
ಮತ್ತೆ ಎಲ್ಲ ನಿಜವಾಗಿ ಮೇನ್ ಪ್ಲೇಸ್ ಇದು, ಎಲ್ಲ ಗಾಡಿಗಳು ಹೋಗುವ ಮೇನ್ ಪ್ಲೇಸ್ ಇದು.
ಇದು MSZ colony ಇದು.
ಮತ್ತೆ ಶಾಲೆಯಿಂದ ಮಕ್ಕಳು ಬರುವಾಗೆಲ್ಲ ಈ ಸೈಡ್
ಇದೇ ದಾರಿಯಲ್ಲಿ ಬರ್ಬೇಕು.
ಈಗ ಈ ಕಡೆ ಬರ್ಲಿಕ್ಕೆ ಹೆದರ್ತಾರೆ ಜನಗಳು, ಮಕ್ಕಳು ಹೆದರ್ತಾರೆ.
ಬರ್ಲಿಕ್ಕೆ ಚಿಕ್ಕ ಮಕ್ಕಳು ದೊಡ್ಡವರು ಹೆದರ್ತಾರೆ.
ಮುಂದೆ ಮಶಾನ ಆದ್ರೆ ಅವರಿಗೆ ತೊಂದರೆ ಅಲ್ವಾ ಅದು?
MSZ colony ಕೂಡ ಹತ್ತಿರನೇ ಇದೆ, ಅದರಲ್ಲಿ ಹಲವಾರು ಮನೆಗಳಿವೆ.
ಹೀಗೇನೆ ಬರ್ಲಿಕ್ಕೆ ಹೆದರ್ತಾರೆ, ಮತ್ತೆ ಬರ್ಲಿಕ್ಕೆ ಆಗ್ತದ ಮಕ್ಕಳಿಗೆ?
ಇನ್ನು ಮಶಾನ ಆದ್ರೆ ಬರ್ಲಿಕ್ಕೆ ಆಗ್ತದಾ?
ನಡಿಲಿಕ್ಕೆ ಆಗುದಿಲ್ಲ.
ಹಾ,
ಕಾರ್ಪೊರೇಷನ್ ಅದೇ ಇದು MSZ colony ಬದಿಯಲ್ಲಿ ಕೂಡ ಇನ್ನೊಂದು 500 ಮೀಟರ್ ದೂರದಲ್ಲಿ ಇನ್ನೊಂದು ಕೂಡ ಅವರಿಗೆ ಇದೆ ದಫನ ಭೂಮಿ.
ಇನ್ನು ಬೇರೆ ಎಲ್ಲಿಯಾದ್ರೂ ಹೋಗಿ ಮಾಡ್ಲಿ ಅವರು. ಇಲ್ಲಿ ಅದನ್ನೊಂದು ಮಾಡ್ಲಿಕ್ಕೆ ನಾವು ಖಂಡಿತವಾಗಿ ಒಪ್ಪುದಿಲ್ಲ.
ಏನೇ ಆದ್ರೂ ಇದನ್ನು ಬಿಟ್ಟು ಕೊಡುದಿಲ್ಲ ನಾವು, ದಫನ ಭೂಮಿ ಮಾಡ್ಲಿಕ್ಕೆ ಬಿಡುದಿಲ್ಲ.
ಹಾ, ಅದೇ
ಕೋರ್ಟಲ್ಲಿ ಇಲ್ಲ ಅಂದ್ರೆ ಸರಿ, ಅವ್ರಿಗೆ ನಾನು ಹೇಳ್ತೀನಿ. ಅವ್ರು ಯಾರಿದ್ದಾರೆ ಕರೀತೀನಿ.
ಈಗ ಅವರಿಗೆ ಮೊನ್ನೆ ಮತ್ತೊಂದು ಜಡ್ಜ್ಮೆಂಟ್ ಈಗ ಮೊನ್ನೆ ಆಗಿದೆ, ಮೊನ್ನೆ ಆಗಿದೆ, ಅವ್ರು ಸ್ಟಾರ್ಟ್ ಮಾಡಿದ್ರು.
ಯಾವುದೇ ಕಾರಣಕ್ಕೆ ಇಲ್ಲಿ ಬಂದು ಗುಂಪುಗಾರಿಕೆ ಮಾಡುದು
ಆದ್ರೂ ಅಪೀಲ್ ಟೈಮ್ ಇದೆ, ಅದೇ ನಾವು ಹೇಳ್ತಾ ಇರೋದು.
ಆದ್ರೆ ಅದಕ್ಕೆ 3 ತಿಂಗಳು ಅಪೀಲ್ ಟೈಮ್ ಇದೆ.
ಅದೇ ಕೇಳುದು ನಾವು.
ಈಗ ಯಾವ್ದಾದ್ರೂ ಕೂಡ ಇಮಿಡಿಯೇಟ್ ಆಗಿ ಇದು ಮಾಡೋದಿಲ್ಲ ಅದು.
ಹಾ.
ಅದೇ ಕಾರಣ ನಮ್ದು ಮುಖ್ಯವಾಗಿ ಉದ್ದೇಶ ಅಂದ್ರೆ ಅದೇ. ಅದಕ್ಕೋಸ್ಕರ ನಾವು ಇವತ್ತು ಪ್ರತಿಭಟನೆ ಮಾಡಿದ್ದು.
ಅಲ್ಲದೆ.
ಅದೇ ಮಾಡಿದೆ ಅಂತ ಹೇಳಿ ನಮ್ಗೆ ಸುಳ್ಳು ಹೇಳ್ತಾ ಇದ್ದಾರೆ.
ಈ ಸ್ಥಳವನ್ನು ನೀಡಿದೆ. ನಾವು ವಿನಂತಿ ಮಾಡೋದೇನೆಂದ್ರೆ ಸರ್ಕಾರದಲ್ಲಿ ಇಲ್ಲಿ ಸಾರ್ವಜನಿಕರು ನೆಲೆಸುವ ಜಾಗ ಹೊಸ ಸಾಧಾರಣ ಒಂದು MSZ ಇಂದ ಎಕ್ವೈರ್ ಆದ ಜಾಗ ಒಂದು ಸಾಧಾರಣ 600-700 ಮನೆ ತನಕ ಇಲ್ಲಿ ಇದ್ದೇವೆ.